ಭೀಮವಾದ ನ್ಯೂಸ್ಗೆ ಸ್ವಾಗತ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ನದಿ ಪಾತ್ರದ ಜನರು ನದಿ ಕಡೆ ಹೋಗದಂತೆ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಮನವಿ ಮಾಡಿಕೊಂಡಿದ್ದಾರೆ ವರದಿ ಭಾರತೇಶ್ ಪಾನಕ್ನವರ್ ಜಮಖಂಡಿ ಸದ್ಯದ ಪರಿಸ್ಥಿತಿಯಲ್ಲಿ ಕೊಯ್ನಾ ಮತ್ತು ಮಹಾಬಳೇಶ್ವರಿ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಆಗಿದೆ ವಾರ ನೂರ ನಲವತ್ತು ಮಿಲಿಮೀಟರ್ ಇದ್ದಿದ್ದು ಇವಾಗ ಎಂಬತ್ತೆಂಟು ನೂರಕ್ಕೆ ಬಂದಿರ್ತದೆ ಸೊ ಮಳೆಯ ಪ್ರಮಾಣ ಅಲ್ಲಿ ಕಡಿಮೆ ಆಗಿದೆ ಇವಾಗ ಕೊಯ್ಲಾ ಡ್ಯಾಮ್ನಲ್ಲಿ ಇನ್ಫ್ಲೋ ಏನಿದೆ ನಲವತ್ತೆರಡು ಸಾವಿರದ ಒಂಬೈನೂರ ಡಿಸ್ಚಾರ್ಜ್ ಯಾವುದೇ ರೀತಿ ಆಗಿರೋದಿಲ್ಲ ಅದರ ನಂತರ ಕಲ್ಲೋಳ್ ಬ್ಯಾರೇಜ್ನಲ್ಲಿ ಇವತ್ತು ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಎಂಬತ್ತೊಂದು ಸಾವಿರದ ಎರಡು ನೂರ ಎಂಟು ಟಿ ಎಂ ಸಿ ಔಟ್ ಜಾಸ್ತಿ ಆಗಿದೆ ಸೊ ಸುಮಾರು ಇಪ್ಪತ್ತು ಸಾವಿರ ಔಟ್ ನಮಗೆ ಹೆಚ್ಚಾಗಿರ್ತದೆ ತದನಂತರ ನಮ್ಮ ವ್ಯಾಪ್ತಿಗೆ ಬರುವುದು ಹಿಪ್ಪರಿಗೆ ಬ್ಯಾರೇಜ್ ಮತ್ತು ಹಿಪ್ಪರಿಗೆ ಬ್ಯಾರೇಜ್ ನಿಂದ ಹಿಂದಿ ಹಿಂದಿನ ಪ್ರದೇಶಗಳಿಗೆ ಬ್ಯಾರೇಜ್ ನ ಪೂರ್ತಿ ಭರಣೆ ಬರ್ತಿ ಆಯಿತು ಅಂತಂದ್ರೆ ನಮಗೆ ಫ್ಲಡ್ ಬರುವಂತ ಸಿಚುವೇಶನ್ ಇರ್ತದೆ ಹಿಪ್ಪರ್ಗಿ ಬ್ಯಾರೇಜ್ ಪಕ್ಕ ರಬ್ಕಲ್ಪನಟ್ಟಿ ಕಲ್ಪನಟ್ಟಿ ತಾಲೂಕುಗಳಿಗೆ ಸೊ ಇಲ್ಲಿ ಈಗ ಐವತ್ತೆಂಟು ಸಾವಿರದ ಅರವತ್ತಾರು ನಿನ್ನೆ ಕ್ಯೂಸೆಕ್ ನೀರನ್ನು ನಾವು ಹರಿಬಿಟ್ಟಿವಿ ಇವತ್ತು ಐವತ್ತೆಂಟು ಸಾವಿರದ ಅರವತ್ತಾರು ಕ್ಯೂಸೆಕ್ ನೀರನ್ನು ಹರಿಬಿಟ್ಟಿದೀವಿ ಸುಮಾರು ನಲ್ವತ್ಮೂರು ಪರ್ಸೆಂಟೇಜ್ ಇದು ಬ್ಯಾರೇಜ್ ತುಂಬಿರ್ತದೆ ಸೊ ಈ ಬ್ಯಾರೇಜ್ ಹಿಪ್ಪರ್ಗಿ ಬ್ಯಾರೇಜ್ದು ನಾವು ಸ್ಟ್ಯಾಗ್ನೆಂಟ್ ಆಗಿ ಲೆವೆಲ್ ಅನ್ನ ಸ್ಟಾಗ್ನೆಂಟ್ ಇರಿಸಿಕೊಂಡು ಎಷ್ಟು ನೀರು ಬರ್ತದೋ ಅಷ್ಟನ್ನೇ ಹರಿಬಿಡ್ತಾ ಇದ್ದೀವಿ ಸೊ ಇದು ನಂತರದಲ್ಲಿ ಆಲ್ಮಟ್ಟಿಗೆ ಹೋಗ್ತದೆ ಅಲ್ಲಿಯೂ ಸಹ ಈ ಸದ್ಯ ಯಾವುದೂ ಸಮಸ್ಯೆಗಳು ಇರೋದಿಲ್ಲ ಇನ್ನು ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ಹಿಡಿಕಲ್ ಡ್ಯಾಮ್ ಅದು ಇನ್ಫ್ಲೋ ಇನ್ಫ್ಲೋ ಮತ್ತು ಔಟ್ಫ್ಲೋ ಅಂತ ಹೇಳಿಕೊಳ್ಳುವಂತದ್ದೇನು ಇರೋದಿಲ್ಲ ಈಗ ಇವತ್ತಿನ ಪ್ರಕಾರ ಒಂದ್ ಸಾವಿರದ ಆರ್ನೂರ ಮೂವತ್ತು ಕ್ಯೂಸೆಕ್ ಮಾತ್ರ ನೀರನ್ನು ಹರಿಬಿಟ್ಟಿದ್ದಾರೆ ಇದು ಪ್ರವಾಹದ ಯಾವುದೇ ರೀತಿಯಾದ ಮುನ್ಸೂಚನೆ ಆಗಿರೋದಿಲ್ಲ ಆದ್ರೆ ಜನಸಾಮಾನ್ಯರಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ ನದಿ ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ನದಿ ಪಾತ್ರದಲ್ಲಿರುವಂತಹ ಗ್ರಾಮಗಳು ಸುಮಾರು ಅಂದ್ರೆ ಜಮಖಂಡಿಯಲ್ಲಿ ಒಂದು ಇಪ್ಪತ್ಮೂರು ಮುದೋಳ ತಾಲೂಕಿನಲ್ಲಿ ಘಟಪ್ರಮ ಮತ್ತು ಕೃಷ್ಣಾ ನದಿ ಪಾತ್ರಗಳಲ್ಲಿರುವಂತಹ ಮೂವತ್ತೆಂಟು ಹಳ್ಳಿಗಳ ಜನಸಾಮಾನ್ಯರಿಗೆ ನದಿ ಪಾತ್ರದ ದಂಡೆಗೆ ಯಾರು ಹೋಗಕೂಡದು ಮಕ್ಕಳಾಗಿರಬಹುದು ಹುಡುಗರಾಗಿರ್ಬೋದು